Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Subscribe ಮಾಡಿಕೊಡ್ರಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಏನದ ಅಂಥೇಳಿ ನೋಡ್ಕೊಂಡು ಬರೋಣಂತ. ಬನ್ನಿ ಫ್ರೆಂಡ್ಸ, ಈಗ ಗಾಡಿ ಮ್ಯಾಗ ನಾವು ಸಿಂಪಲ್ಲಾಗಿ ರೆಡಿ ಆಗಿಬಿಟ್ಟು ಅರ್ಜೆಂಟಾಗಿ ಮಾರ್ಕೆಟಿಗೆ ಹೋಗಾಕತ್ತೀವಿ. ಏನಕ್ಕೆ ಹೋಗಾಕತ್ತೀವಿ ಅಂದ್ರೆ ನೋಡ್ಬೋದು, ಇಲ್ಲಿ ಒಂದು ಶಾಪಿಗೆ ಬಂದ್ವಿ. ಶಾಪ್ ಯಾವುದಪ್ಪ ಅಂದ್ರೆ ಯೂನಿಫಾರ್ಮ್ ಅದು ಸಿಗ್ತಾವೆ ನೋಡ್ರಿ ಇಲ್ಲಿ. ಸೊ ಹಾಗಾಗಿ ಬೆಳಗ್ಗೆ ಬೆಳಗ್ಗೆನ ಬಂದಿದ್ದೇವೆ. ಏನಕ್ಕಂದ್ರೆ ಸ್ವಲ್ಪ ಗರ್ದಿ ಇರ್ತೈತಲ್ಲ, ಲೇಟ್ ಮಾಡಿ ಬಂದ್ರೆ, ಹಾಗಾಗಿ ಬೆಳಗ್ಗೆನ ಬಂದ್ವಿ. ಆದರೂ ಒಂದಷ್ಟು ಜನ ಅದಾರ, ಸ್ವಲ್ಪ ಲೇಟ್ ಆದದಂಗೆ ಫುಲ್ ರಶ್ ಆಗಿಬಿಡ್ತದೆ. ನಮ್ಮ ಚಿನ್ನುಗ ಯೂನಿಫಾರ್ಮ್ ಅದಾವ ಎರಡು ಜೋಡಿ, ಬಟ್ ಆದರೂ ಕೂಡ ಇನ್ನೊಂದು ಜೋಡಿ ತೊಗೊಳಕ್ಕೆ ಬಂದೇವಿ. ಯಾಕಂದ್ರೆ ಅವಂದು ಪ್ಯಾಂಟ್ಗಳು ಎರಡು ಪ್ಯಾಂಟ್ ಇದ್ರೆ ಎರಡು ಪ್ಯಾಂಟನ್ನು ಕಿಶೆಗಳೆಲ್ಲ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದಾವೆ ನೋಡ್ರಿ. ಯಾಕಂದ್ರೆ ಒಂದೊಂದು ಸಾರಿ ಹೆಂಗಂದ್ರೆ ಯೂನಿಫಾರ್ಮ್ಗಳ ಕ್ವಾಲಿಟಿ ಸರಿನೇ ಬರಂಗಿಲ್ಲ. ಬಟ್ ಟೀಚರ್ಗಳು ಸ್ಕೂಲ್ ಒಳಗಿನವ್ರು ಏನು ಅಂದಿರ್ತಾರಂದ್ರೆ ಅದು ಅಂಗಡಿಗೆ ಹೋಗಿ ತೊಗೊಂಡು ಬರ್ಬೇಕಂದಿರ್ತಾರೆ. ಸೊ ಏನೂ ಮಾಡಕ್ಕೆ ಬರಂಗಿಲ್ಲ, ಅಲ್ಲಿ ಹೋದಾಗ ಏನು ಸಿಗ್ತಾವ ಅದನ್ನ ತೊಗೊಳ್ಬೇಕಾಗ್ತೈತಿ. ಸೊ ಈಗ ಶಾಪಿಂಗ್ ಮಾಡ್ಕೊಂಡ್ವಿ. ಏನಂದ್ರೆ ಸ್ವೆಟ್ರನ್ನೂ ನೋಡಿದ್ವಿ ನೋಡ್ರಿ, ಬಟ್ ಸ್ವೆಟ್ರ್ ಇಲ್ಲ, ಇನ್ನೂ ಒಂದು ವಾರ ಬಿಟ್ಟು ಬರ್ರಿ ಅಂತ ಹೇಳಿದ್ರು.
ನಡಿ ನಾ ಹೋಗೋಣಂತ.
ಸೊ ಇದ ನೋಡ್ರಿ ಹೇಮಗಿರಿ ಅಂತ ಹೇಳಿ, ಇದು ಕಡೆ ಬಜಾರ್ ಒಳಗೆ ಐತಿ. ಆ್ಯಕ್ಚುಲಿ ನನ್ನ ಸ್ಕೂಲ್ ಟೈಮ್ದಾಗನು ನಾನು ನನ್ನ ಸ್ಕೂಲ್ ಡ್ರೆಸ್ ತೊಗೊಳಕ್ಕೆ ಇಲ್ಲೇ ಬರ್ತಿದ್ದೆ. ಇದು ಒಂಥರ ಫೇಮಸ್, ಎಲ್ಲ ಸ್ಕೂಲ್ ಯೂನಿಫಾರ್ಮು ಇಲ್ಲೇ ಸಿಗ್ತಾವ. ನೆಕ್ಸ್ಟ್ ಡೇ ಮತ್ತು ನಾವು ಮಾರ್ಕೆಟಿಗೆ ಬಂದಿದ್ವಿ ನೋಡ್ರಿ, ಒಂದು ಸ್ವಲ್ಪ ಕೆಲ್ಸ ಇತ್ತು. ಸೊ ಹಾಗಾಗಿ ಬಂದಿದ್ವಿ. ಅಷ್ಟ್ರೊಳಗೆ ಮತ್ತು ನೆನಪಾಯ್ತು ನಮ್ಮ ಚಿನ್ನುಗೆ ಒಂದು ಕಂಪಾಸ್ ತೊಗೊಳ್ಬೇಕಂತ ಹೇಳಿ. ಸೊ ಇಲ್ಲೇ ಒಂದು ಅಂಗಡಿಗೆ ಬಂದ್ವಿ. ಇಲ್ಲಿ ಎಲ್ಲ ಥರ ಐಟಮ್ಸು ಸಿಗ್ತಾವೆ ನೋಡ್ರಿ, ಹುಡುಗರಿಗೆ ಏನೇನು ಬೇಕು ಸ್ಕೂಲ್ದು ಎಲ್ಲನೂ. ಸೊ ನಮ್ಗೆ ಕಂಪಾಸ್ ಬೇಕಾಗಿತ್ತು, ಸೊ ಕಂಪಾಸ್ ನೋಡಾಕತ್ತೀವಿ. ಪ್ರತಿ ವರ್ಷವೂ ಡಿಮಾರ್ಟ್ ಒಳಗೆ ತೊಗೊಂಡಿರ್ತೀವಿ, ಬಟ್ ಈ ಸರಿ ಏನು ಮಾರ್ಕೆಟ್ ಒಳಗೆ ಬಂದಿದ್ವಲ್ಲ, ಸೊ ಹಂಗಾಗಿ ಇಲ್ಲೇ ತೊಗೊಂಡ್ರೆ ಆಯ್ತು ಅಂತೇಳಿ ಬಂದಿದ್ದೀವಿ. ಎಲ್ಲ ಥರನೂ ಅದಾವು, ಯಾವ್ದು ತೊಗೊಳ್ಬೇಕಂತ ಗೊತ್ತಾಗ್ವತ್ತು. ಸೊ ಫೈನಲಿ ಒಂದು ತೊಗೊಂಡ್ವಿ.
ಆ್ಯಕ್ಚುಲಿ ನಿನ್ನೆ ನೋಡಿರ್ಬೇಕು, ಮಾರ್ಕೆಟ್ಗೆ ಹೋಗಿದ್ವಿ ನಾವು. ಸೊ ಏನಂದ್ರೆ ಡ್ರೆಸ್ ಬೇಕಾಗಿದ್ದು ನಮ್ಮ ಚಿನ್ನುಗ. ಆಲ್ರೆಡಿ ಅದಾವ, ಬಟ್ ಕಿಶೆ ಸ್ವಲ್ಪ ಇದಾಗಿದ್ವು, ಹರ್ದಂಗಾಗಿದ್ವು ಅವ. ಏನಾಗ್ತೈತಂದ್ರ ಎಲ್ಲ ಒಂದೇ ಥರ ಬರಂಗಿಲ್ಲ ನೋಡ್ರಿ, ಒಂದೊಂದು ಕ್ವಾಲಿಟಿ ಚೇಂಜ್ ಬಂದ್ಬಿಟ್ಟಿರ್ತಾವ. ಸೊ ಹಾಗಾಗಿ ಕಿಶೆ ಒಂದು ಸ್ವಲ್ಪ ಇದಾಗಿದ್ದು, ಆಮೇಲೆ ಸ್ವಲ್ಪ Short ಆಗತ್ತಿದ್ವು. ಯಾಕಂದ್ರೆ ಈಗ ಭಾಳ ದಿನ ಆತಲ್ಲ, ಹೆಚ್ಚ ಕಡಿಮೆ ಆಗ್ತಿರ್ತಾವ, ಹಾಗಾಗಿ. ಆಮೇಲೆ ಇನ್ನೊಂದು ಪ್ಯಾಂಟ್, ನೈಟ್ ಪ್ಯಾಂಟ್ ಥರ ಇರ್ತೈತಿ. ಅದು ಪ್ಯಾಂಟ್ ಏನಂದ್ರೆ ಒಂದು ಸ್ವಲ್ಪ ಸುಟ್ಕೊಂಡಂಗೆ ಮಾಡಿಬಿಟ್ಟಿದ್ದ, ಏನೋ ಇದು ಮಾಡ್ಕೊಂಡು ಹರ್ದಂಗೇನು ಮಾಡಿದ್ದ ಮುಂದನ ಅದು ಫ್ರಂಟ್. ಸೊ ಹಂಗಾಗಿ ಹಾಕ್ಕೊಳಕತ್ರ ಇದಾಗತ್ತಿತ್ತು. ಅದನ್ನ ಹೆಂಗೋ ಮಾಡಿ ಹೊಲಿದು ಮ್ಯಾನೇಜ್ ಮಾಡಿ ಕಳ್ಸಾತಿದ್ವಿ. ಚಲೋ ಆಗಿತ್ತದ, ಆದ್ರೂ ಈಗ ಬೇಕಾಗಿತ್ತು ಅವಂಗ. ಹಂಗಾಗಿ ಪ್ಯಾಂಟು ಮತ್ತು ಇವನದು ಎಲ್ಲ ತೊಗೊಂಡು ಬಂದ್ವಿ. ಸೊ ಇನ್ನು ಸ್ಕೂಲೂ ಸ್ಟಾರ್ಟ್ ಆಯ್ತು ನೋಡ್ರಿ. ಅದು ಹೆಂಗೆ ಎರಡು ತಿಂಗಳು ಹೋಯ್ತಂತನ ಗೊತ್ತಾಗ್ಲಿಲ್ಲ ನಮ್ಗೆ. ಸೊ ಸ್ಟಾರ್ಟ್ ಆಗೈತಿ ಈಗ. ನಮ್ಮ ಚಿನ್ನನ ಸ್ಕೂಲಿಗೆ ಕಳ್ಸಾಕತ್ತಿಲ್ಲ ನಾವ, ಒಮ್ಮೆ ಇನ್ನೊಂದೆರಡು ದಿನ ಬಿಟ್ಟು ಕಳ್ಸ್ಬೇಕಂತ ಹೇಳಿ. ಒಂದು ಸ್ವಲ್ಪ ಮೂಗ್ ಕಡೆ ಇಲ್ಲೆಲ್ಲ ನೋವು ಆದಂಗೆ ಆಗೈತಿ, ಸರ್ದಿನೂ ಬಂದೈತಿ, ಸ್ವಲ್ಪ ನೋವು ಆದಂಗೆ ಆಗೈತಿ, ನೋಡಿರ್ಬೇಕು ನೀವು vlog ಒಳಗೆ. ಸೊ ಹಾಗಾಗಿ ನಾವ ಇರ್ಲಿ ಇನ್ನೊಂದೆರಡು ದಿನ ಅಂತ ವೇಟ್ ಮಾಡಿದ್ದೀವಿ. ಸೊ vlog ಕಂಟಿನ್ಯೂ ನೋಡ್ಕೊಂಡು ಹೋಗ್ರಿ, ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ. ಯಾರಾದರೂ Subscribe ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ, ನಮ್ಮ ಚಿನ್ನು ಯೂನಿಫಾರ್ಮ್ ಅದು ಏನು ತೊಗೊಂಡನಲ್ಲ ಅವನ್ನ ತೋರಿಸ್ತಾನತಾನ. ಇವು ನೋಡ್ರಿ, ಏನದ ಏನಂತಾರ ಅವಕ್ಕ, ಬೂಟ ಬೂಟ್ ಬೂಟ್ ಅಂತಾರಲ್ಲ ಅವಕ್ಕ, ಏ ಬೂಟವ ಬೂಟವ
ಅಂತಾರ ಸಾಕ್ಸ್ ನಾನು ನೋಡ್ತೇನೆ. ಏ ಸಾಕ್ಸ ಸಾಕ್ಸ್ ಸಾಕ್ಸ್
ಏ ಬೇಕಂತ ನಾನು ಹಂಗ ನಾತೀನಿ ನಾನು. ಸಾಕ್ಸ್ ನೋಡ್ರಿ ವೈಟ್ ಕಲರ್ದು, ಹಂಗ ತೋರಿಸ್ಬಿಡ್ತೀನಿ, ಓಪನ್ ಮಾಡ್ತೀನಿ ಪೂರಾ ತೆಗೆದು ತೋರ್ಸವ.
ನಾ ತೆಗೆದು ತೋರಿಸ್ಬಿಡ್ತೀನಿ ಪೂರಾ.
ನಮ್ಮ ಚಿನ್ನು ಅಂದ್ರೆ ಹೆಂಗ ನೋಡ್ರಿ, ಯಾವುದೋ ಒಂದು ಪೂರ್ತಿ ತೋರ್ಸವ, ಅರ್ಧಂಬರ್ಧ ಇಲ್ಲ ನೋಡ್ರಿ. ಅದಷ್ಟು ಹಂಗ ಜಾಕಿ ಹೋಗದ್ ಬಿಡೋದ್ನ, ಅಷ್ಟೇ ಯಾಕೆ ನೀಟ್ ಮಾಡ್ಕೊಂಡು ಕೂಡ್ತಿ, ಮತ್ತು ಆಮೇಲೆ ಅದ್ರ ತೆಗೆದು ಒಗಿಬೇಕನ್ನಲ್ಲ ಅದನ್ನ.
ಹಾಂ,
ಹಂಗ ತೋರ್ಸ ಶನೋ.
ತೆಗೆದು ಬಿಡ್ತೀನಿ.
ಹ್ಞೂ ಅಂತ ತೆಗಿ. ಇಲ್ಲಿ ನೋಡ್ರಿ ಎಷ್ಟು ಕಿತಾಪತಿ ಮಾಡ್ತಾನಂದ್ರ, ಅದ್ರ ಸ್ಟಿಕ್ಕರ್ ತಂದು ಇಲ್ಲಿ ಹಚ್ಚಿದ್ ನೋಡ್ರಿ, ಏಯ್ಟಿ ರುಪೀಸ್ ಅಂತ ಹೇಳಿ ಕೆಲಸ ಅಲ್ಲಿ ಹಚ್ಚಿದ್. ಹಿಂಗ ಮಾಡ್ತಾನ ನೋಡ್ರಿ.
ಮಾಮ ಸಾಕ್ಸ್ ಚೇಂಜ್ ಆದುಲ್ಲ, ಪೈಲ ಲೈಟ್ ಬ್ಲೂ ಬರ್ತಿತ್ತ, ಈಗ ಡಾರ್ಕ್ ಬ್ಲೂ ಬರ್ತೈತಿ.
ಹ್ಞೂ ಹೌದೇನಾ? ಹಾಂ ಇಲ್ದ ಏ ಬರ್ತಾ ಚಿನ್ನಿ ಇವು ನಿಂಗ ತೈಲಿ ನೋಡೋಣ,
ಪಾಪ ಬರ್ತಾವ.
ನಂಗೆ ಯಾಕೋ ಸಣ್ಣ ಅನ್ಸತ್ತವ.
ಚೆಕ್ ಮಾಡ್ಲ ಈಗ?
ಹ್ಞೂ ಇಲ್ತೋ, ಇರ್ಲಿ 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 ಇರ್ಲಿ.
ಸ್ವಲ್ಪ ಚೆಕ್ ಮಾಡ್ಲಿ.
ನೆಕ್ಸ್ಟ್ ನೋಡ್ರಿ, ಅಲ್ಲೇ ಅಲ್ಲೇ ಕೂಡು, ಕಾಣ್ಸಂಗಿಲ್ಲ ಅಂದ್ರೆ ಶನೋ, ಅಲ್ಲೇ ಕಟ್ಟಿ ಮ್ಯಾಗ ಕೂಡು.
ಭಾರಿ ಭಾರಿ. ಇಲ್ಲಿ ಫೋಟೋ ನಂಗಿಂತ ದೊಡ್ಡದೈತಿ ನೋಡ್ರಿ.
ಹಾಂ
ನಾ ಏನ ದೊಡ್ಡವಾಗಿಲ್ಲ, ನಾನು ಸಣ್ಣ ಕೂಸ್ಕೊತೀನಿ.
ಪ್ಯಾಂಟ ಏನಂದ್ರ ನಾವ ಸ್ವಲ್ಪ ಜಾಸ್ತಿ ದೊಡ್ಡದು ತೊಗೊಂಡಿವಿ ನೋಡ್ರಿ, ಬೇಕಾದ್ರೆ ಫೋಲ್ಡ್ ಮಾಡಿ ನಾನ ಹೊಲ್ದು ಕೊಡ್ತೇನಂತ ಹೇಳಿದೆನ.
ಮಾಮ ಇದು ನೋಡಿದ್ರೊಳಗೆ ಫಿಟ್ ಆಗುದಿಲ್ಲ.
ಅಲ್ಲಿ ಹೋಗ್ನಿ ಆ ಕಡೆ.
ಅದ್ರ ಇದ ಇದ ಡುಮಾ ಇರ್ತಾರಲ್ಲ, ಇಷ್ಟು ಇಷ್ಟು ಹೊಟ್ಟೆ ಅವ್ರ ಹಾಕೋಬೋದು.
ಹಾ
ಹೆಂಗಳು
ಹಾ ಏ ಹಂಗೆ ಹಿಗ್ಗಿಸ್ಬೇಡ, ಲೂಸ್ ಮಾ ಲೂಸ್ ಆಗ್ತೈತಿ, ಹಿಗ್ಗಿಸ್ಬೇಡ.
ಗೊತ್ತಾ?
ಅಂದ್ರ ಸ್ವಲ್ಪ ದೊಡ್ಡದ ತಗೋಬೇಕು ನೋಡ್ರಿ ಯಾವಾಗೂ ಸಣ್ಣ ಮಕ್ಕಳಿಗೆ, ಯಾಕಂದ್ರ ಅವದ ಬೆಳವಣಿಗೆ ಇದಾಗ್ತಿರ್ತೈತಲ್ಲ, ಹಂಗಾಗಿ ಅವ್ರಿಗೆ ಏನೇ ತಗೊಂಡ್ರು ಸ್ವಲ್ಪ ಜಾಸ್ತಿ ತಗೊಂಡ್ರೆ ಏನು ವೇಸ್ಟ್ ಅಂತೂ ಆಗಂಗಿಲ್ಲ.
ಮತ್ತಿದ ಆ ಅಮ್ಮನೆ ಪಾಚಲಿ ಆ ಪಾಚಲಿ
ಸೊ ನೆಕ್ಸ್ಟ್ ಇದು ಯೂನಿಫಾರ್ಮ್ ಬ್ಲೂ ಕಲರ್ದ. ಹಾಂ ಬಿಡು, ಇದು ಸ್ವಲ್ಪ ದೊಡ್ಡದ ತಗೊಂಡಿವಿ.
ಲಾಸ್ಟ್ ಫೈನಲ್ ಬರ್ತೈತಿ.
Next shirt.
Final
ನೀ ಏನು ಚಿನ್ನಿ ಕರೆಕ್ಟಾಗಿ ತೋರಿಸ್ಬೇಕು. ಇದೊಂದು ಶರ್ಟು,
ಏನೋ ಚೇಂಜ್ ಐತನ,
ಏನೂ ಇಲ್ಲ, ಎಲ್ಲ ಪರ್ಫೆಕ್ಟಾಗೈತಿ. ಏನಂದ್ರ ಇಲ್ಲಿ ನೋಡ್ರಿ, ನಮ್ಮ ಚಿನ್ನುಗ ನೋಟ್ಬುಕ್ಸ್ ತಂದ ಇಟ್ಟಿದ್ವಿ, ಬಟ್ ಕವರ್ನ ಹಾಕಿರಲಿಲ್ಲ.
ಏನೋ ಚೇಂಜ್ ಐತನ ಅಂತಿಲ್ಲ.
ಟೈಮು ಸಿಗತ್ತಾಗಿತ್ತು. ಸೊ ಲಾಸ್ಟ್ ಒಂದು ಉಳ್ದೈತಿ. ನಮ್ಮ ಹಸ್ಬೆಂಡ್ ಅವ್ರ ಅವಾಗಿಂದ ಎಲ್ಲ ನೋಡ್ಬೋದು, ಇಲ್ಲಿ ಎಲ್ಲ ನೋಟ್ಬುಕ್ಸನ್ನು ಕವರ್ ಹಾಕಿದಾರ. ಲಾಸ್ಟ್ ಒಂದು ಐತಿ ಈಗ. ಈ ಒಂದು ನೋಟ್ಬುಕ್ಕನ್ನು ಕವರ್ ಹಾಕಿದ್ರೆ ಮುಗೀತಿದ್ದ. ಆಮೇಲೆ ಟೆಕ್ಸ್ಟ್ ಬುಕ್ ಕವರ್ ಹಾಕ್ಬೇಕಾ. ಆಮೇಲೆ ಅಲ್ಲಿ ನೋಡ್ಬೋದು ಸ್ಟಿಕ್ಕರು ತೊಗೊಂಡು ಬಂದಾರ, ಅವನ್ನ ಲಾಸ್ಟಕ್ಕೆ ಆಮೇಲೆ ಅಂಟಿಸ್ತೇವಿ. ಎಲ್ಲ ಕಟ್ ಮಾಡಿ ಮಾಡಿ ಹೋಗುತ್ತಾರೆ. ಇವಂತೂ ಹಳೆ ಬುಕ್ಕ. ಮತ್ತೇನಂದ್ರೆ ಇಲ್ಲಿ ಒಂದು ಪ್ಯಾಕೆಟ್ ಐತಿ ನೋಡ್ರಿ, ಇಲ್ಲೊಂದು ಪ್ಯಾಕೆಟ್ ಐತಿ. ಆಮೇಲೆ ಇದೇನಿತ್ತು ಇವು ನೋಡ್ರಿ, ಇವೇನಂದ್ರ ರಬ್ಬರ್ ನೋಡ್ರಿ. ರಬ್ಬರ್ ಎಷ್ಟು ಟೆನ್ ಅದಾವ ನೋಡ್ರಿ.
ನಾವು
ಎಲ್ಲೋ ಎರಡು, ಪರ್ಪಲ್ ಎರಡು, ಗ್ರೀನ್ ಎರಡು, ಪಿಂಕ್ ಎರಡು, ಆರೆಂಜ್ ಎರಡು. ಟೋಟಲ್ ಎಷ್ಟು? ಏ ಇಲ್ರಿ, ಇನ್ನ ಇಲ್ಲಿ ಹೆಂಗಂದ್ರ ಇವ ಹಾಂ ನಾಲ್ಕು ನಾಲ್ಕು ಅದಾವಲ್ಲ, ಕೆಳಗೆ ಮತ್ತದ ನೋಡ್ರಿ.
ನಾಲ್ಕನೇ.
ಇಲ್ಲಿ ಕೆಳಗೆ ಎರಡೆರಡು ಅದಾವ. ಟೋಟಲ್ ಎಷ್ಟು? ಟ್ವೆಂಟಿ ರಬ್ಬರ್ ಅದಾವ ನೋಡ್ರಿ. Twenty rubber colour colour. ಇವು ಹೆಂಗೆ ಬರ್ತಾವ ಗೊತ್ತಿಲ್ಲ, ತೊಗೊಂಡ್ ಬಂದಾರ ಅವ್ರು ಒಟ್ಟು. ಆಮೇಲೆ ಇಲ್ಲಿ ನೋಡ್ಬೋದು, ಇದೊಂದು ಡಿಫ್ರೆಂಟ್ ಐತಿ ಇದು ರಬ್ಬರ. ಇದಕ್ಕೆ ಇಲ್ಲಿ ನೋಡ್ಬೋದ ಡಬ್ಬ ಕೊಟ್ಟಾರ. ಇದು ತೆಗೆದು ಮತ್ತು ಅದ್ರಾಗ ಹಾಕಿಡ್ಬೋದ. ಮತ್ತು ಇದೊಂದು ಶಾರ್ಪ್ನರ, ಮತ್ತು ಇನ್ನ ಅದಾವು. ಆಮೇಲೆ ಇದಂತೂ ಖಾಲಿ ಮಾಡಿಟ್ಟಾರ, ಇದನ್ನ ಉಳಿದೈತಿ. ಮತ್ತು ಇದೇನಿದು ಪೆನ್ಸಿಲ್ ಬಾಕ್ಸ್ ನೋಡ್ರಿ, ಪೆನ್ಸಿಲ್ ಬಾಕ್ಸು. ಸೊ ಇನ್ನೂ ಏನೇನು ತರ್ಬೇಕು ಯಾಂಬಲ್ಲ, ಸದ್ಯಕ್ಕೆ ಇಷ್ಟು ತೊಗೊಂಡು ಬಂದಿದ್ದೀವಿ. ಸ್ಕೂಲ್ ಸ್ಟಾರ್ಟ ಅಂದ್ರೆ ಆಗೈತೆ ಆಲ್ರೆಡಿ. ಸೊ ಸ್ಕೂಲಿಗೆ ಹೋದ್ಮ್ಯಾಗ ಗೊತ್ತಾಗ್ತೈತಿ ಇನ್ನು ಏನೇನು ತರ್ಬೇಕಂತ ಹೇಳಿ. ನೋಡ್ರಿ ನೋಟ್ಬುಕ್ಸ್ ಅದಾವ, ಇವೆಲ್ಲ ಸ್ಕೂಲ್ ಒಳಗೆ ಕೊಟ್ಟಿರ್ತಾರ. ಬಟ್ ನಾವು ನಮ್ಮ ಕಡೆ ಅಮೌಂಟ್ ಇಸ್ಕೊಂಡಿರ್ತಾರ. ಗೋರ್ಮೆಂಟ್ ಬುಕ್ ಇನ್ನೂ ಕೊಡೋದೈತಿ, ಬಟ್ ಅವನ್ನ ಕೊಟ್ಟಿಲ್ಲ ನೋಡ್ರಿ, ಅವಕ್ಕೂ ದುಡ್ಡು ಕೊಡ್ಬೇಕು. ಸೊ ಸದ್ಯಕ್ಕೆ ಯಾವಂತೂ ಕಂಪ್ಲೀಟ್ ಆದವ ನೋಟ್ಬುಕ್. ಜಸ್ಟ್ ಈಗ ಏನದು ಟೆಕ್ಸ್ಟ್ ಬುಕ್ ಹಾಕಿದ್ರೆ ಮುಗೀತ. ಇನ್ನು ಒಂದಷ್ಟು ಗೋರ್ಮೆಂಟ್ ಬುಕ್ ಏನಿರ್ತಾವಲ್ಲ ಅವ್ನ ಇನ್ನೂ ಕೊಟ್ಟಿಲ್ಲ ನೋಡ್ರಿ.
ಸುಂದ್ರೆ.
ಇಲ್ಲಿ ನೋಡ್ರಿ ನಮ್ಮ ಸುಂದ್ರಿಗ ಟೈಮ ಟೇಬಲ್ ಏನೋ ಗೊತ್ತೇ ಇಲ್ಲ ಒಟ್ಟ. ಈಗ ಹನ್ನೆರಡು ಗಂಟೆ ಆಗೈತಿ ರಾತ್ರಿ. ಎಲ್ಲಿ ಹೊಂಟಿದ್ದೀನಿ? ಏನು ಕೆಲಸ ಐತಿ ನಿಂದು?
ಹೊರಗೆ.
ಹಾಂ, ಏನು ಕೆಲಸ ಐತಿ?
ಹಿಂಗಂತ
ಛೀ ಹೊಲಸು ಗಲೀಜ್.
ಕಾಲನೇ ಬಾಜು.
ಹನ್ನೆರಡು ಗಂಟೆಗೆ ಬಾಗ್ಲ ತೆಗೆದು ಕಳ್ಸೋದೇನು ನಿನ್ನ?
ಏ ಸುಂದ್ರ, ಹೋಗ್ತೀವಿ, ಹೊರಗೆ ಹೋಗ್ತೀಯ? ಹ್ಞೂ.
ಟೈಮ್ ಪಾಸ್ ವಾಕಿಂಗ್ ಮಾಡಕ್ಕೆ ಮಾಡ್ಲಿಕ್ಕೆ ದೊಡ್ಡ
ಕೊಂಡಾಕಿದ್ ನೋಡು.
ನೋಡ್ರಿ. ಎದಕ್ಕೆ ಬೇಕಾಗೈತಿ ಈ ಟೈಮ್ದಾಗ ಹೋಗಿ ಕುಂಡ್ರತಾಳ. ಡೇ ಟೈಮ್ದಾಗ ಕುಂಡ್ರದ್ ಬಿಟ್ಟು ಡೇ ಟೈಮ್ದಾಗ ಎಲ್ಲ ಮಲ್ಕೊಳತ್ತಾಳ. ಡೈಲಿ ಆರಾಮ್ ಬೆಚ್ಚಗೆ ಮುಕ್ಕೊಳ್ಳೋದು ಮಾಡಾಕತ್ತಾಳ ಬರೀ. ಈಗ ರಾತ್ರಿ ಆಗೈತಿ ಹನ್ನೆರಡು, ಹೊರಗೆ ಹೋಗಿ ಕುಂತಾಳ. ಏ ಸುಂದ್ರಿ, ಸುಂದ್ರಿ ಬರ್ತೀನಿ ಇಲ್ಲ? ಬಾಗ್ಲ ಹಾಕ್ತೇನೆ ತೋನ. ಅಲ್ಲಿ ನೋಡ್ರಿ ನಮ್ಮ ಚಿನ್ನನ್ನ ಆ ಥರ ವಿಡಿಯೋಸ್ ನೋಡ್ಕೊಂತ ಕೂತಾನ ಟಿ ವಿ ಟಿ ವಿ ಒಳಗೆ, ಯೂಟ್ಯೂಬ್ ಒಳಗೆ ಏನು ಅನ್ಸ್ತತಿ. ಅವಾಗಿಂದ ಎಷ್ಟು ಹಲ್ ಕಿಶಾತನಂದ್ರ ಫುಲ್ ಹಲ್ ಕಿಶೋದ ಮಾಡತಾನ. ನಾನ ಬೈದ್ ಕೂಡ್ಲೆ ಈಗ ಸುಮ್ಮನೆ ಕೂತಾನ, ಇಲ್ಲಾಂದ್ರೆ ಜೋರ್ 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 ನಗಾಕೂತಾನ.
ಏನ ನಂಗೂ ಬರ್ತದೆ, ಕಂಟ್ರೋಲ್ ಮಾಡ್ಬೋದು.
ಹಾ, ನಗು ಬರ್ತೈತಿ, ಕಂಟ್ರೋಲ್ ಮಾಡ್ಕೊಳತೇನ, ಇಲ್ಲಾಂದ್ರೆ ಬೀಳ್ತಾವ ಕಡ್ತ. ಕಾಮಿಡಿ ಇರ್ತಾವ ನೋಡ್ರಿ ಅವ್ನ್ರಿ. ಇದು ಶಾರ್ಟ್ಸ್ ನೋಡ್ಕೊಂತ ಕೂತಾನ.
ಆಲ್ಮೋಸ್ಟ್ ಎಲ್ಲ ಕವರ್ ಹಾಕೋದೆಲ್ಲ ಮುಗ್ಯಾಕೆ ಬಂದೈತೆ ನೋಡ್ರಿ. ನಮ್ಮ ಹಸ್ಬೆಂಡ್ ಅವರ ಎಲ್ಲ ಮಾಡಾಕತ್ತಾರ. ಇವತ್ತು ಎಷ್ಟು ಲೇಟ್ ಆದರೂ ಕೂಡ ಎಲ್ಲ ಮುಗಿಸಿ ಮಲ್ಕೋಬೇಕಂತ ಡಿಸೈಡ್ ಮಾಡ್ಕೊಂಡೇವಿ.
ನಮ್ಮ ಚಿನ್ನನ್ ದರ ಭಾಳ ಆಗೈತೆ ನೋಡ್ರಿ. ನಾನು ಆಗ್ಲೇ ನಿಮ್ಗೆ ತೋರ್ಸಿದೇನ, ಏನದ ಪೆನ್ಸಿಲ್ಗಳು ತೋರ್ಸಿದೇನ, ಆದ್ರೂ ನಾ ತೋರಿಸ್ತಾನಂತ ಹಠ ಮಾಡಕತ್ತಾನ. ತೋರ್ಸ್.
ನಮ್ಮ ಒಬ್ಬ ಹುಡ್ಕೊಂದಿತ್ತೆ ಇದ್ರಲ್ಲೇ ಫ್ರಾಕ್ ಫ್ರಾಕ್ ಆಗ್ಬಿಟ್ಟೈತಿ.
ಹ್ಮ್
ಯಾಕಳು ಇಂಥ ರಬ್ಬರ್ ಸಿಗುದ್ಬಿಟ್ಟು ನಾರ್ಮಲ್ ಎರ್ಜರ್ ಅವ ಅದಾವಲ್ಲ ಹಂಗೆ ಸಿಗ್ಬಿಟ್ಟೈತ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆ ಏನಾಕೈತಿ ಎಂಬ ದೇವ್ರೇ ಭಗವಾನ್ ಪ್ರಯತ್ನ ಇಟ್ಕೋತೇನಿ.
ಹ್ಮ್ ಹ್ಮ್
ಚಲೋ ಚಲೋ ಚಲೋ.
ನೋಡ್ರಿ ಏನೇನಂತಾನ. ಪೆನ್ಸಿಲ್ ನೋಡೇ ಇಲ್ಲ ಅವ್ರ? ಪೆನ್ಸಿಲ್ ಓಪನ್ ಮಾಡಿ ಮಾಡಿ ತೋರ್ಸತಾನ ನೋಡ್ರಿ. ಆ ಮಕ್ಕಳ ಬರೀ ಅವು ಅವಕ್ ಏನ್ ತಲಿ ಒಳಗ್ ಬರ್ತೈತೆ ಅದ್ ಮಾಡೇ ಮಾಡ್ಬೇಕ ಅನ್ಸುತ್ ನೋಡ್ರಿ. ನಾವ್ ಹೇಳಿದ್ ಕೇಳಂಗಿಲ್ಲ, ಬ್ಯಾಡ ಅಂದ್ರ ಬೇಡಂಗಿಲ್ಲ.
ಮತ್ತೆ ಏ ಮಮ್ಮ, ಮಮ್ಮ ಫ್ರಾಕ್ ಆಗಿಲ್ಲ
ನಾ ತೋರಿಸ್ತೇನೆ, ನೀ ಯಾಕೆ ತೋರ್ಸಿದಿ, ನಾ ತೋರಿಸ್ತೀನಿ ಅನ್ನತ್ತಿದ್ದ.
ಮಮ್ಮ ನೋಡ, ಇದೊಂದು ಒಳಗಿನ ತೋರ್ಸಿಲ್ಲ,
ಹ್ಮ್ ನಾ ಎಲ್ಲಾ ತೋರ್ಸಿದೆ ನಾನು. ಅಯ್ಯೋ ನೋಡ್ರಿ ಒಳಗಿಂದ
ಒಳಗಿನ ಶಾಪ್ ಎಲ್ಲೈತೆ? ಹಾ ಮುಂದೆ ತೋರ್ಸ
ಹಂಗ ತೋರ್ಸಿದ್ ಹೆಂಗ್ ಕಾಣಿಸ್ಬೇಕು ಅವ್ರಿಗೆ ನೋಡ್ರಿ. ಒಳಗಿಂದ ತಗೋ, ಕೈ ನುಸಾಕತ್ತಿ ಚಿನ್ನು.
ಮಮ್ಮ ಏನು
ಆ ಕೈ ನುಸಾಕತ್ತಿತ್ತ, ಜಲ್ದಿ ತೋರ್ಸ.
ಒಂದ್ ಬೆಸ್ಟ್ ಏನಲ್ಲಿ ಅಮ್ಮ ಮಮ್ಮ ನೋಡ,
ತಂದ್ರು ಕೇಳವಲ್ ನೋಡ್ರಿ, ಎಷ್ಟ ಇದ್ ಮಾಡತನ. ಹಾ,
ಇದ್ರೊಳಗ ಇನ್ ಕೊಟ್ಟಾರ ಒಪ್ ನೋಡ, ಈಗ ಹಿಂಗ ಹಚ್ಬೋದು,
ಏನ್ ಕೊಟ್ಟಾರ? ರಬ್ಬರ್ ಹೌಸ್ ಅದ.
ಹಿಂಗ ಬಂದು ಮಾಡ್ಬೋದು.
ಹಾ, ಅದೆಲ್ಲಾ ತೋರ್ಸೆ ನಾನು ಚಿನ್ನಿ.
ಮತ್ತ ಈಗ ಹಿಂಗ್ ಬರ್ತೈತಿ ನೋಡಿ, ಏನ್ ಬರ್ತೈತಿ
ಹಾ ಹೇಳ, ನೀನ ಓದಿ ಹೇಳಂದ್ರ ಅಷ್ಟೆಲ್ಲಾ ತೋರ್ಸಾತಿ ಅಂದ್ಮ್ಯಾಗ.
ಎನ್ ಇ ಓ ಎನ್ ನೊನಿ ಕೊನ್ನಿ ಗೊತ್ತಾಗೈತಿ.
ಕೈ ನುಸಾತೈತಿ. ನನ್ ತಲಿ ಇವತ್ತಂತೂ ಬಿಡೋದಿಲ್ಲ ನೋಡ್ರಿ. ಎಷ್ಟ್ ಹೇಳತನ ಅವಾಗಿಂದ ಒಟ್ಟ ಇಷ್ಟ ಕಾಳಾಕತನ್ಲ ಹೇಳ್ಬೇಕಂದ್ರ.
ಹಾ ಈಗ ಬಾಯ್ ಮುಚ್ಚು, ನಾ ಹೇಳ್ದಿತ್ತವ್ರಗ.
ಆಯ್ತ್, ನಾ ಬಾಯ್ ಮುಚ್ಚಿನಿ.
ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಏ ತೋರ್ಸ ತೋರ್ಸ್ಲ
ಹ್ಮ್
ಸ್ಟಿಕ್ಕರ್ಸ್.
ಸ್ಟಿಕ್ಕರ್ಸ್ ಡಬಲ್ ಡಬಲ್ ಸರ ನೋಡ್ರಿ ನೀವು. ಒಂದ್ಸರಿ ನಾ ತೋರಿಸ್ತಾನ, ಒಂದ್ಸರಿ ಇವನ್ ತೋರಿಸ್ತಾನ. ಹ್ಮ್
ಹ್ಮ್ ಮತ್ತೆ ಇನ್ನೊಂದು ಸ್ಪೆಷಲ್ ಸ್ಟಿಕ್ಕರ್ ಐತಿ, ಅದೈತಿ ಡೋರಿ ಮೋನ್.
ಆ ತರ ಮಾಡ್ರೆ ಸ್ಕಿಪ್ ಮಾಡಿ ಹೋಗ್ತಾರ ಅವ್ರು. ಅಲ್ಲ ಚಿನ್ನಿ, ಚಲೋ ತಂಗ ಒಂದೊಂದ್ಸರಿ ತೋರ್ಸಿರ್ನ ಸ್ಕಿಪ್ ಮಾಡ್ತಾರ. ಇನ್ ಈ ತರ ಡಬಲ್ ಡಬಲ್ ಸರಿ ತೋರ್ಸಿದ್ರ ಕಂಟಿನ್ಯೂ ನೋಡ್ತಾರ. ಹೌದಲ್ರಿ ಫ್ರೆಂಡ್ಸ್? ನೀವ್ ಇದನ್ನ ಮಾಡ್ತೀರಲ್ರಿ ಫ್ರೆಂಡ್ಸ್?
ಇಲ್ರಿ ಫ್ರೆಂಡ್ಸ್, ನೋಡ ನೋಡ್ರ ನಮ್ ಚಾನಲ್ ಸಪೋರ್ಟ್ ಸಿಗ್ತೈತ್ರಿ. ಮತ್ತೆ ಈಗೇನ್ ಬೇಜಾತಿ ಆಗ್ಬಿಡ್ತೈತ್ರಿ ಉಲ್ಲು ಮನಾಯ ಅಂತ.
ಹಾ, ಉಲ್ಲು ನೀ ಬನಾಯ, ನೀನ ಇದ್ ಮಾಡತ್ತಿ ಈಗ ಉಲ್ಲು.
ಒಳಗಿನ್ ತೋರ್ಸಿದ್ಲಲ್ಲ,
ಕೈ ನುಸಾಕತ್ತಿತ್ ನಂದ.
ಒಳಗಿನ್ ತೋರ್ಸಿದ್ಲಲ್ಲ.
ಮೊದ್ಲ ನನ್ಗ ಆರಾಮಿಲ್ಲ, ಮತ್ತ ಅದ್ರಾಗ ಇವ
ಓಯ್ ಎಷ್ಟು ಎರಡೆರಡು ಪೀಸ್ ಐತಿ ನೋಡ್ರಿ ಫ್ರೆಂಡ್ಸ್, ಫ್ರೀ ಎರಡೆರಡು ಪೀಸ್ ಒಂದೇ
ಅವ ಒಂದ್ ಒಂದೊಂದ್ರೊಳಗ ಎರಡೆರಡು ಇವು ಬಂದಾವ, ಅಂದ್ರ ಒಟ್ಟ ನಾಲ್ಕ.
ನಾಲ್ಕ
ಹ್ಮ್ ಆಗಲೇ ಅಲ್ಲಿ ಪಾಪ ಇಟ್ಟದ ನೋಡು, ಅದ್ ಬೇರೆ ಮತ್ ಇದ್ ಬೇರೆ.
ನಾಲ್ಕಲ್ಲ ಮೂರು.
ಮೂರ ಅದ್ರಾಗೂ ಎರಡ್ ಇರ್ಬೇಕಲ್ಲ?
ಇದು ಇಲ್ಲ ಒಂದೇ
ಇಲ್ಲ, ಒಂದೈತೆನಾ? ಟೋಟಲ್ ಮೂರು. ಎಷ್ಟದ ಟೋಟಲ್?
ಎಲ್ಲ ಸೇಮ್.
ಸರಿ ನೋಡ್ತೇನೆ ನಾನು, ಹೇಳ್ತೇನೆ. ಒಂದೊಂದ್ ಇಟ್ರೊಳಗ ಹದಿನಾರು ಅದ ನೋಡ್ರಿ, ಸಿಕ್ಸ್ಟೀನ್ ಅದಾವ. ಸೊ ಸಿಕ್ಸ್ಟೀನು ಸಿಕ್ಸ್ಟೀನು ಸಿಕ್ಸ್ಟೀನು.
ಆಮೇಲೆ ಇದ್ರೊಳಗ ಒಂದು ಫೈವ್ ಕೊಟ್ಟಿರ್ಬೋದಲ್ಲ ನೋಡ್ರಿ ಫ್ರೆಂಡ್ಸ್. ಇದ್ರೊಳಗು ಫೋರ್ ನೋಡ್ರಿ ಫ್ರೆಂಡ್ಸ್. ನಾ ಜಾದಾ ಏನ್ ಯಾವ್ದು ನೋಡ್ತೀನಿ ಹೇಳ್ರಿ.
ಹ್ಮ್
ಇದನ್ನ ನೋಡ್ತೇನೆ, ಇದ್ ನೋಡ್ತೇನೆ.
ನೀನ ಅವ್ರಿಗೇನ್ ಗೊತ್ತೈತಿ?
ಕಮೆಂಟ್ ಕಮೆಂಟ್ ಒಳಗೆ ಹಾಕ್ರಿ, ಡಿಸೈಡ್ ಮಾಡಿ ಹಾಕ್ರಿ.
ಅವ್ರ ಶಾನ ಇಲ್ಲ ಚಿನ್ನು ಅಷ್ಟ. ನಿಂಗ್ ಕಮೆಂಟ್ ಮಾಡುವ ನಿನ್ ಕಮೆಂಟ್ ಮಾಡುವಷ್ಟು ಶಾನ ಇಲ್ಲ.
ಟೆಕ್ನಾಲಜಿ. ಹಾ ಮತ್ತ ಇದು ಎಕ್ಸ್ಟ್ರಾ ಬಂದೈತಿ ಅದು.
ಹ್ಮ್ ಒಳ್ಳೆ ಅದನ್ನ ತೋರಿಸ್ಬಾರ್ದಪ್ಪ.
ಮತ್ತೆ ಇವೆಲ್ಲ ನಮ್ಮ ಬುಕ್ಸ್ ತಯಾರ್.
ಹ್ಮ್ ತಯಾರ್. ನೀ ಸಾಲಿಗೆ ಹೋಗಾಕ ತಯಾರಾಗಿ.
ಇಷ್ಟತನ ಎಲ್ಲ ನಮ್ಮ ಹಸ್ಬೆಂಡ್ ಅವರು ಕವರೆಲ್ಲ ಹಾಕಿಟ್ರು ನೋಡ್ರಿ. ಇನ್ಮ್ಯಾಗ ನಂಗೆ ಆಗೋದಿಲ್ಲ, ಫುಲ್ ಸುಸ್ತಾಗತೈತಿ, ನಿದ್ದೆನೂ ಬರತೈತಿ. ಉಳ್ಕಿದ್ದೆಲ್ಲ ನೀನ ಮಾಡೋಣಕತ್ರ.
ಹಿಂಗ ಮಾಡ್ತಾರಲ್ಲ ಒಬ್ಬೊಬ್ರ.
ಹಾಗಾಗಿ ನಾನು ಅವಕ್ಕೆಲ್ಲ ಸ್ಟ್ಯಾಪ್ಲರ್ ಹೊಡೆಯೋದು, ಸೈಡ್ ಸೈಡ ಜಿಗಟ್ ಪಟ್ಟಿ ಅಂಟಿಸೋದು,
ಒಬ್ಬೊಬ್ರಿಗೆ ಏನ್ ಹೇಳು, ಸ್ವಲ್ಪ ನಡಕ್ ಏನಾರ ಬಾಯ್ ಹಾಕಿರ್ ಸಾಕ ಅವ್ರನ್ನು ತರ್ಕೊಂಡ್.
ನಾನು ನನಗೂ ಹಂಗೆ ಅನ್ಸ
ಆಮೇಲೆ ಹೆಸರು ಬರೆಯೋದು, ಸ್ಟಿಕ್ಕರ್ ಅಂಟಿಸೋದೆಲ್ಲ ನಾ ಮಾಡ್ತೇನಂತ ಹೇಳಿದ್ನಿ. ಸೊ ಅವರ ವಿಡಿಯೋ ಮಾಡಾಕತ್ತಾರೆ.
ಇಲ್ಲಿ ಎಷ್ಟು ವೇಸ್ಟ್ ಮಾಡತ್ತ ಜಿಗಟ್ ಪಟ್ಟಿ ಅಷ್ಟೆಲ್ಲ ಜಗ್ಗಿ ಬೇಡ.
ನಮ್ಮ ಚಿನ್ನು ಎಷ್ಟು ಲೇಟ್ ಆಗೈತೆ ನೋಡ್ರಿ, ಆದರೂ ಮಲ್ಕೊಳಕತ್ತಿಲ್ಲ.
ಏನು ಮಾಡೋದು ನಾಯರೇ
ಹಾ, ಇಷ್ಟು ಜಗ್ಗಿರ
ಕೈಗೆ ಹತ್ತಿಲ್ಲ ಅದನ್ನ ಹಚ್ಚಿ ಬಿಡೋದು.
ಅಷ್ಟ್ರ ಒಳಗೆಲ್ಲ ಆರ್ತೈತೆ ಜಿಗಟ್ ಮಧ್ಯ.
ಆರ್ ಹೋಗ್ಬಿಡ್ತದ, ವೇಸ್ಟ್ ಮಾಡ್ತ.
ಜಲ್ದಿ ಮಾಡ್ಬರ್ತೀನಿ.
ಫಸ್ಟಿಗೆ ಸುಮ್ಮನೆ ಫಸ್ಟಿಗೆ ಸ್ಟ್ಯಾಪ್ಲರ್ ಹೊಡ್ಯಾತೇನ್ರಿ ಇಲ್ಲೇ. ಇಲ್ಲಿ ನೋಡ್ಬರ್ರಿ ಇಲ್ಲಿ. ಅಂದ್ರೆ ಇಲ್ಲಿ ಒಂದ್ ಎರಡು ಎರಡು ತೋರಿಸ್ತೇನೆ ನಿಮ್ಗೆ ಕರೆಕ್ಟಾಗಿ. ಇದು ಯಾಕೆ ಹಿಂಗಾಗೈತಿ?
ಹೆಂಗ ಬರ್ತವ ನೋಡಿ.
ಇದಿಲ್ಲ. ಹ್ಞೂ ಓಕೆ, ಇಲ್ಲಿ ತೋರಿಸಿ, ಇಲ್ಲಿ ಝೂಮ್ ಮಾಡಿ ತೋರಿಸ್. ಇಲ್ಲಿ ಅಂದ್ರೆ ಈ ಥರ ನೋಡ್ರಿ, ಇಲ್ಲಿ ಇಲ್ಲಿ ಎರಡೆರಡು ಹೊಡಿತಾನ, ಇಲ್ಲಿ ಜಿಗಟ್ ಪಟ್ಟಿ ಹಚ್ತಾನ.
ಮಮ್ಮಿ ಏನ್ ಮಾಡ್ತೀಯ?
ಹಾ.
ನನ್ನ ಕೈ ಉರಿಯಾಕತ್ತಿತ್ತ. ಬಟ್ ಶಾತಿ
ಎಷ್ಟು what what ಮಾಡ್ತಿ ಚಿನ್ನ?
ಮತ್ ನೀ ಏನು?
ಈಗಿನ ಸ್ಕೂಲ್ ಮಕ್ಕಳದ ಭಾಳ ಅಂದ್ರೆ ಭಾಳ ಕೆಲಸ ಬೀಳ್ತೈತೆ ನೋಡ್ರಿ. ಅವ್ರಿಗೆ ಸ್ಕೂಲ್ಗೆ ಹಚ್ಚೋದೊಂದು ಬೇರೆ ಅಡ್ಮಿಷನ್ ಮಾಡಿ, ಅದಾದಮೇಲೆ ಅವ್ರು ಹೇಳುವಂಥ ಪ್ರತಿಯೊಂದು books, pen, pencil, compass, scale ಅಂತೇಳಿ ಪ್ರತಿಯೊಂದನ್ನು ಕರೆಕ್ಟಾಗಿ ತರಬೇಕು. ಒಂದು ಕೂಡ ಮಿಸ್ ಆಗಿರಂಗೆ ಆಗಬಾರ್ದು, ಆ ಥರ ಇರ್ಬೇಕು. ಅದಷ್ಟೇ ಅಲ್ಲದೆ ತಂದಾದ್ಮೇಲೆ ದೊಡ್ಡ ಇದು ನಮ್ಗೆ, ಯಾಕಂದ್ರೆ ಕವರೆಲ್ಲ ಹಾಕ್ಬೇಕು ನೋಡ್ರಿ. ಕವರ್ ಹಾಕ್ಬೇಕಂದ್ರೆ ಒಂದಲ್ಲ ಎರಡಲ್ಲ, ಎಷ್ಟೊಂದು ಒಂದು ಇಪ್ಪತ್ತು ಬುಕ್ ಇರ್ತಾವೆ ನೋಡ್ರಿ. ಸೊ ಅವನ್ನೆಲ್ಲ ಅದು ಏನು ನೋಟ್ಬುಕ್ ಬೇರೆ ಮತ್ತು ಟೆಕ್ಸ್ಟ್ ಬುಕ್ ಬೇರೆ ಇರ್ತಾವೆ, ಎಲ್ಲನೂ ಕವರ್ ಹಾಕ್ಬೇಕು, ಬೇಗ ಮುಗಿಯೋದೇ ಇಲ್ಲ. ಸೊ ಹಾಗಾಗಿ ನಾವೇನಂದ್ರೆ ಡೇ ಟೈಮ್ದಾಗ ಹಾಕೋದೇ ಇಲ್ಲ, ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಕವರ್ ಹಾಕಕ್ಕೆ ಕೂಡ್ತೇವೆ.
ಅನಿಮೆ ಒಳಗಿಂದ ಇದು ಬೇಡ, ಏನ್ರ ಹರಿತಂದ್ರ ಬಿಡ್ರಿ
ಆಮೇಲೆ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ.
ಬಾರಿಸಿ ಬಂತಂದ್ರ
ಸೊ ನೋಡ್ಬೋದು ಇಲ್ಲಿ ಕವರ್ ಹಾಕಕತ್ತೇನೆ ಮತ್ತು ಅದ್ರ ಮ್ಯಾಗ ಸ್ಟಿಕ್ಕರ್ದು ಅಂಟ್ಸಾಕತ್ತೇನೆ.
ಅನಿಮೆ ಶೇಪ್ ಹ್ಮ್
ನಮ್ಮ ಟೈಮ್ದಾಗದು ಎಲ್ಲ ಈ ಥರ ಇರಲಿಲ್ಲ ನೋಡ್ರಿ. ನಾನು ನನಗೆ ನೆನಪಿರೋ ಪ್ರಕಾರ ನಾನಂತೂ ಈ ಥರ ಕವರನ್ನ ಹಾಕೇ ಇಲ್ಲ. ಅದ್ರಾಗೂ ನಮ್ಮ ಕವರ್ನ ಅಂದ್ರೆ ನಮ್ಮ ನೋಟ್ಬುಕ್ಕ ಫೇ ಇದು ಟೆಕ್ಸ್ಟ್ ಬುಕ್ಗಳ ಕವರ್ಗಳೆಲ್ಲ ನಾನೇ ಹಾಕೋತಿದ್ದೆ. ಅದು ಏನು ನ್ಯೂಸ್ ಪೇಪರ್ಗಳದು ಇದು ಮಾಡಿ ಹಾಕೋತಿದ್ದೆ.
ಉಲ್ಟಾ ಆಗ್ಬಿಡ್ತಾವ.
ಉಲ್ಟಾ ಆಗ್ಬಿಡ್ತಾವ, ಉಲ್ಟಾ ಹರಿಯಾಕ ಬರಂಗಿಲ್ಲ.
ಅವನ್ನ ಎಷ್ಟು ನೀಟಾಗಿ ಇಟ್ಕೊಳ್ತಿದ್ವಿ ನಾವು. ವರ್ಷಾನುಗಟ್ಲೆ ನಾವು ಹೆಂಗೆ ಇರ್ತಾವೆ ಹಂಗೆ ಇರ್ತಿದ್ವು ಅವು.
ಹಾಗಾದ್ರೆ ಪ್ಲಾಸ್ಟಿಕ್ ಆಗ್ಬಿಡ್ತೈತಿ.
ಬಟ್ ಈಗಿನ ಹುಡುಗರ್ಗೆ ಹೆಂಗೆ ಅಂದ್ರೆ ಕವರೆಲ್ಲ ಹಾಕಿ ಕೊಟ್ರೂ ಆ ಒಂದು ಎಷ್ಟೊಂದು ಹದಿನೈದು ದಿನ ಆದ್ರೆ ಮುಗೀತು, ಹಳೆಯವಗತೆ ಅನ್ನಿಸ್ಬಿಡ್ತಾವ.
ಸ್ವಲ್ಪ ಹರಿತು ನಂಗೆ.
ಅಂದ್ರೆ ಅಷ್ಟು ಎಲ್ಲ ಬಾದ್ ಮಾಡ್ಕೊಂಡು ಬಿಟ್ಟಿರ್ತಾವೆ ಹುಡುಗರು. ಸೊ ಅದೊಂದು ಬೇಜಾರು. ಇಷ್ಟೆಲ್ಲ ಕವರ್ ಎಫರ್ಟ್ ಹಾಕಿ ಕವರೆಲ್ಲ ಹಾಕಾತೀವಿ, ಬಟ್ ಯಾವಾಗ ಇವನ್ನೆಲ್ಲ ಹರಿತಾನ ಗೊತ್ತಿಲ್ಲ. ನೋಡಿದ್ರಲ್ಲ ಇವತ್ತಿನ ವ್ಲಾಗ ಯಾವ ಥರ ಇತ್ತು ಅಂಥೇಳಿ. ಇವತ್ತಿನ ವ್ಲಾಗ ಕಂಪ್ಲೀಟ್ಲಿ ನಮ್ಮ ಚಿನ್ನನ ಸ್ಕೂಲ್ದ ಪ್ರಿಪ್ರೇಷನ್ ಇತ್ತು. ಸೊ I hope ಇಷ್ಟ ಆಗಿತ್ತು ಅಂತ ಅನ್ಕೊಂಡೇನೆ. ಜಸ್ಟ್ ನಾವು ಶೇರಿಂಗ್ ಮಾಡ್ಕೊಂಡೇವಿ ನಮ್ಮ ಒಂದು ಎಕ್ಸ್ಪೀರಿಯನ್ಸನ್ನು. ಸೊ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.